ನಮಸ್ಕಾರ ಎಲ್ಲರಿಗೂ, sindhushourya youtube channelಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಮಳೆಗಾಲದಲ್ಲಿ ಬಿಸಿ ಬಿಸಿಯಾದಂಥ ಮಿರ್ಚಿ ಮಾಡೋದು ಹೇಗೆ ಅಂತೇಳಿ ತಿಳಿಸ್ಕೊಡ್ತಾ ಇದ್ದೀನಿ. ದಯವಿಟ್ಟು ಈ ವಿಡಿಯೋನ ನೀವು ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ, ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ.
ಬನ್ನಿ, ಬಿಸಿ ಬಿಸಿ ಮಿರ್ಚಿ ಮಾಡೋದು ಹೇಗೆ ಅಂತೇಳಿ ನೋಡೋಣ. ನಾನು ಫಸ್ಟು ಒಂದು ಮಿಕ್ಸಿಂಗ್ ಬೌಲ್ ತೊಗೊಂಡಿರೋದು, ಅದಕ್ಕೆ ಒಂದು ಕಪ್ನಷ್ಟು ಗ್ರಾಮ್ ಫ್ಲೋರ್ ಹಿಟ್ಟು ತೊಗೊಂಡಿರೋದು, ಅಂದರೆ ಕಡಲೆ ಹಿಟ್ಟು. ಟೇಸ್ಟಿಗೆ ತಕ್ಕಷ್ಟು ಉಪ್ಪು ಹಾಕಿರೋದು. ಅದ್ರ ಜೊತೆಗೆ ನಾನು ಜೀರಿಗೆನ ಹಾಕ್ತಾಯಿದ್ದೀನಿ. ಜೀರಿಗೆ ಹಾಕ್ರಿ, ಇಲ್ಲ ಅಂತಂದರೆ ಜೀರಿಗೆ ಪೌಡ್ರ್ ಇದ್ದರೂ ಹಾಕ್ರಿ, ಚೆನ್ನಾಗಿರುತ್ತೆ. ಯಾಕಂದರೆ ಗ್ಯಾಸ್ಟ್ರಿಕ್ ಆ ಥರ ಏನೂ ಆಗಲ್ಲ, ಚೆನ್ನಾಗಿ ಜೀರ್ಣ ಆಗುತ್ತೆ. ಮಕ್ಕಳು ತಿಂದರು, ವೃದ್ಧರು ತಿಂದ್ರೂ ಒಳ್ಳೆ ಆರೋಗ್ಯನೇ ಆಗುತ್ತೆ. ಹಾಗಾಗಿಬಿಟ್ಟು ನೀವು ಜೀರಿಗೆ ಬಳಸಲೇಬೇಕು ಈ ಥರ ವಡೆ ಬೋಂಡ ಆ ಥರ ಮಾಡಿದರೆ. ನಾನು ಜೀರಿಗೆ ಒಂದು ಕಾಲು ಟೇಬಲ್ ಸ್ಪೂನಷ್ಟು, ಒಂದು ಕಾಲು ಟೇಬಲ್ ಸ್ಪೂನಷ್ಟು ಅಜ್ವಾನನು ಕೈಯಲ್ಲೇ ಉದ್ದು ಈ ಥರ ಇದೇ ಥರನೇ ಉದ್ಬಿಟ್ಟು ಹಾಕಬೇಕು, ಚೆನ್ನಾಗಿರುತ್ತೆ. ಈಗ ಇದನ್ನೆಲ್ಲ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡು ಆದಮೇಲೆ ಅಕ್ಕಿ ಹಿಟ್ಟು ಬೇಕು ಅಂದರೆ ಹಾಕ್ರಿ, ಇಲ್ಲ ಅಂತಂದರೆ ಬೇಡ. ನಾನು ಸ್ವಲ್ಪ ಮರ್ತುಬಿಟ್ಟಿದ್ದೆ, ಹಾಗಾಗಿಬಿಟ್ಟು ಈಗ ನೆನಪಾಯಿತು. ಮತ್ತು ಈಗ ನಾನು 1.5 ಟೇಬಲ್ ಸ್ಪೂನಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ತಾಯಿದ್ದೀನಿ. ಬೇಕು ಅಂದರೆ ಹಾಕ್ರಿ, ಇಲ್ಲ ಅಂತಂದರೆ ಬೇಡ. ಅಕ್ಕಿ ಹಿಟ್ಟಿಂದ ಸ್ವಲ್ಪ ಕ್ರಂಚಿಯಾಗಿ ಬರುತ್ತೆ, ಚೆನ್ನಾಗೇ ಇರುತ್ತೆ, ಒಳ್ಳೆ ಸ್ವಲ್ಪ ಟೇಸ್ಟ್ ಕೊಡುತ್ತೆ ಅಕ್ಕಿ ಹಿಟ್ಟಿನಿಂದ. ನೀವು ಅಕ್ಕಿ ಹಿಟ್ಟು ಹಾಕ್ರಿ, ಚೆನ್ನಾಗಿರುತ್ತೆ. ಈಗ ನಾವು ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ನಾನು ಒಂದು ಬೌಲ್ನಷ್ಟು ನೀರು ತೊಗೊಂಡಿರೋದು, ಒಂದು ಬೌಲ್ನಷ್ಟು ಅಕ್ಕಿ ಹಿಟ್ಟಿಗೆ ಒಂದು ಬೌಲ್ನಷ್ಟು ನೀರು ತೊಗೊಂಡಿದ್ದೀನಿ. ನೋಡೋಣ ಎಷ್ಟು ಉಳಿಯುತ್ತೆ ನೀರು ಅಂತೇಳಿ ಹೇಳ್ತೀನಿ. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಇದೇ ಥರ ನೀವು ಬೀಟರ್ ಇದ್ದರೆ ಬೀಟರಲ್ಲೇ ಇದೇ ಥರನೇ ಮಿಕ್ಸ್ ಮಾಡ್ಕೊಳ್ಳಿ, ಇಲ್ಲ ಅಂತಂದರೆ ಕೈಯಲ್ಲೇ ಮಿಕ್ಸ್ ಮಾಡ್ಕೊಳ್ರಿ. ಬಟ್ ನೀವು ಇದೇ ಥರನೇ ರೌಂಡ್ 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 ಶೇಪಲ್ಲೇ ಕಲಿಸ್ಕೋಬೇಕು, ಇಲ್ಲ ಅಂತಂದರೆ ಗಂಟಾಗ್ಬಿಡುತ್ತೆ. ನನಗೆ ಒಂದು ಕಾಲು ಕಪ್ನಷ್ಟು ನೀರು ಉಳೀತು, ಒಂದು ಮುಕ್ಕಾಲು ಕಪ್ನಷ್ಟು ನೀರು ಯೂಸ್ ಆಯ್ತು ರೀ. ಇದೇ ಒಂದು ಕನ್ಸಿಸ್ಟೆನ್ಸಲ್ಲೇ ನೀವು ಮಿರ್ಚಿ ಮಾಡ್ಕೊಳಕ್ಕೆ ಕಲ್ಸ್ಕೋಬೇಕು ಹಸಿ ಹಿಟ್ಟನ್ನ. ನಾನು ಮಿರ್ಚಿಗೆ ಇದೇ ಥರನೇ ಡೈರೆಕ್ಟಾಗಿ ಓಪನ್ ಮಾಡಿಬಿಟ್ಟು ಹಾಕ್ತಾಯಿದ್ದೀನಿ. ನಿಮಗೆ ಖಾರ ಇತ್ತು ಮೆಣಸಿನ್ಕಾಯಿ ಅಂತಂದರೆ ಈ ಥರ ಬೀಜ ತೆಗೆದ್ಬಿಟ್ಟು, ಅಂದರೆ ಸೀಡ್ಸ್ ತೆಗೆದ್ಬಿಟ್ಟು ನೀವು ಈ ಥರ ಇದೇ ಥರನೇ ತೆಗೆದ್ಬಿಟ್ಟು ನೀವು ಮಾಡ್ಕೋಬೋದು ಮಿರ್ಚಿನ. ನನಗೆ ಮೆಣಸಿನ್ಕಾಯಿ ಖಾರ ಇರಬೇಕು, ಹಾಗಾಗಿಬಿಟ್ಟು ನಾನೇನು ಬೀಜ ಏನು ತೆಗಿಯಲ್ಲ. ಇನ್ನೊಂದೇನಪ್ಪ ಅಂದರೆ ಸ್ವಲ್ಪ ಮೀಡಿಯಮ್ ಖಾರ ಇದೆ. ಹಾಗಾಗಿ ಈಗ ನಾವು ಬೋಂಡ ಮಿರ್ಚಿ ಮಾಡೋಕ್ಕೆ ಎಣ್ಣೆ ಕಾಯಿಸ್ಕೋಬೇಕು. ಎಣ್ಣೆ ಹಾಕಿ ಒಂದು ಪಾನಲ್ಲಿ ಎಣ್ಣೆ ಹಾಕಿ ಎಣ್ಣೆ ಬಿಸಿ ಮಾಡಿದ್ವಿ. ಅದಕ್ಕೆ ಕಾದಿದೆ ಇಲ್ಲ ಅಂತ ಸ್ವಲ್ಪ ಹಿಟ್ಟು ಹಾಕಿಬಿಟ್ಟು ನೋಡಿದ್ವಿ, ಕಾದಿತ್ತು. ಈಗ ಬಿಸಿ ಬಿಸಿ ಮಿರ್ಚಿನ ಹಾಕ್ತಾಯಿದ್ದೀನಿ ನೋಡಿ. ಮಳೆಗಾಲದಲ್ಲಂತೂ ತುಂಬ ಇಷ್ಟಪಟ್ಟು ತಿಂತಾರೆ. ನೀವು ಇದೇ ಥರನೇ ನೀವು ಮಿರ್ಚಿ ಇದೇ ಒಂದು ಮೆಥಡಲ್ಲಿ ಟ್ರೈ ಮಾಡಿದ್ರೆ ಸೂಪರಾಗಿರುತ್ತೆ. ನಮ್ಮ ಉತ್ತರ ಕರ್ನಾಟಕ ಸೈಡ್ ಮಾಡೋ ಮಿರ್ಚಿನೇ ನಾನು ಇವತ್ತು ಮಾಡಿರೋದು. ಅಂದರೆ ನಮ್ಮೂರು ಕೊಟ್ಟೂರು ಹತ್ರ ಇದೇ ಥರನೇ ಮಾಡೋದು. ಕೊಟ್ಟೂರು ಬಂದು ಒಗ್ಗರಣೆ ಮಿರ್ಚಿಗೆ ಫೇಮಸ್ ನಮ್ಮ ಬಳ್ಳಾರಿ ಡಿಸ್ಟಿಕ್ಕಲ್ಲೇ. ನೀವು ದಯವಿಟ್ಟು ಈ ವಿಡಿಯೋನ ನೋಡ್ಕೊಂಡು ಫಾಲೋ ಮಾಡ್ಕೊಂಡೆ ನಿಮ್ಮ ಮನೆಯಲ್ಲಿ ಇದೇ ಥರ ಟ್ರೈ ಮಾಡ್ಕೊಂಡು ಮಳೆ ಬಂದಾಗ ಬಿಸಿ ಬಿಸಿಯಾಗಿ ಚಳಿ ಇದ್ದಾಗ ಇದೇ ಥರನೇ ಟ್ರೈ ಮಾಡ್ಕೊಂಡು ಮನೇಲಿ ತಿಂತಾಯಿರಿ. Thank you.